ಕಾನೂನು ರೀತಿಯಿಂದ ಹೋರಾಟ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳ್ತಾ,
ಯಶಸ್ವಿ ಆಗಲಿಕ್ಕೆ ತಾವೆಲ್ಲ ಕಾರಣರಾಗಿದ್ದೀರಿ. ಅದಕ್ಕೆ
ರೂಪಾಯಲ್ಲಿ ಖರೀದಿ ಮಾಡಿದ ಆರೋಪ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜಲ್ಲಿ ಇನ್ನೂರ.
ಈಗಾಗಲೇ ಸಾಕಷ್ಟು ನಮ್ಮ ಹಿರಿಯ ಮಂತ್ರಿಗಳು ಮಾತಾಡಿದ್ದಾರೆ.
ನಿಮಗೆ ಗೊತ್ತಾಗ್ಲಿಲ್ವಾ? ಎನ್ಕ್ವೈರಿ ನಡೀತಾ ಇದ್ರೆ ತೊಂಬತ್ತು ಕೋಟಿದು ಪ್ರಾಸಿಕ್ಯೂಷನ್ ಆಗ್ಲೇ ಮಾಡಿದೀವಿ. ನಿಮಗೆ ಬರ್ತಾ ಇದ್ದಾರೆ. ಪಾದಯಾತ್ರೆ ಉಡುವವನೇ ಭೂಮಿಯ ಒಡೆಯ ಅಂತ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿತು.
ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಸದಸ್ಯರುಗಳು ಗೆದ್ದಿರ್ತಕ್ಕಂಥವ್ರು ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ವಿರುದ್ಧವಾದ
ಇವತ್ತು ಮಂತ್ರಿಮಂಡಲ ಸಂಪೂರ್ಣ
ಗೆಳೆಯರು, ನಮ್ಮ ಮಾಧ್ಯಮ ಗೆಳೆಯರು ನಮಗೆ
ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಜೀವನದ ಮೌಲ್ಯಗಳ ಅರಿವು ಇಲ್ಲದೆ ಇರ್ತಕ್ಕಂಥವ್ರು ದಿನ ಇಂದಿನ ಆಂದೋಲನ, ಅದಕ್ಕೆ ಸಾಕಷ್ಟು ಪುರಾವೆಗಳು ಸಾಕ್ಷಿಗಳಿರಬೇಕು. ಲೋಕಾಯುಕ್ತದ ಪೊಲೀಸ್ ತನಿಖೆ ಏನಾಗುತ್ತೆ ಅಂತ ಗೊತ್ತಾಗ್ಬೇಕು. ಸರ್ಕಾರದ ಅಧೀನದ ಬ್ಯಾಂಕಿನ ಅಧಿಕಾರಿ ನಾಪತ್ತೆ.
ಜನಾಂದೋಲನವನ್ನ ನಡೆಸುವಂತ ಒಂದು ದೊಡ್ಡ ಐತಿಹಾಸಿಕ ಕ್ಷಣಕ್ಕೆ ಈ ಕಹಳೆಯನ್ನ ಊದಬೇಕು ಅಂತ ಕೂಡ ಜ್ಯೋತಿ ಬೆಳಗಿಸಿದ ಮೇಲೆ ವಿನಂತಿ ಮಾಡ್ತೀನಿ. ವ್ಯವಸ್ಥೆಯನ್ನ, ಷಡ್ಯಂತ್ರವನ್ನ
ಕಾಂಗ್ರೆಸ್ ಪಕ್ಷಕ್ಕೆ
ಈಗ ನಾವು.
ಕಾರ್ಯಕರ್ತ ಲೋಕಾಯುಕ್ತ ಕೊಡ್ತಾನೆ, ಒಂದು ವಾರ ವೇಟ್ ಮಾಡಕ್ ಸಿದ್ಧ ಇಲ್ಲ. ಇಪ್ಪತ್ತು ತಾರೀಕಿಗೆ ರಾಜ್ಯಪಾಲ ಕೊಡ್ತಾನೆ.
ಮುಂಬಯಿಯ
ಕರ್ನಾಟಕದ ಅತ್ಯಂತ ಪಾರ್ಟಿಯ ಸಾಮಾಜಿಕ ಜಾಲ.
ಸರ್, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಮೈಸೂರಿನಲ್ಲಿ ಬೃಹತ್ ಜನಾಂದೋಲನ ಕಾರ್ಯಕ್ರಮ ಹಾಕೊಂಡಿದ್ವಿ. ಇದ್ರ ಬಗ್ಗೆ ಜನಾಂದೋಲನ ಕಾರ್ಯಕ್ರಮ ಹತ್ರ ಇಡೀ ಜನತೆಗೆ ಕಾಂಗ್ರೆಸ್ ಪಕ್ಷದ ಏನು ಸಿದ್ಧಾಂತ ಇದೆ, ಸಿದ್ದರಾಮಯ್ಯ ಆಡಳಿತ ಇರ್ಬೋದು, ಡಿ ಕೆ ಶಿವಕುಮಾರ್ ಅವರ ಆಡಳಿತ ಇರ್ಬೋದು, ಇನ್ನು ನಮ್ಮ ಕಾಂಗ್ರೆಸ್ ಆಡಳಿತ ಯಾವ ಥರ ಏನಿದೆ ಇಡೀ ಜನ ಕರ್ನಾಟಕ ಜನಕ್ಕೆ ತೋರ್ಸೋಕ್ಕೆ ಇವತ್ತು ಆಂದೋಲನ ಮಾಡ್ತಾಯಿದ್ವಿ. ಅದರಲ್ಲೂ ಏನು ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಸುಮ್ಮ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಬರ್ತಾರೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಅವ್ರ ವಿರುದ್ಧವಾಗಿ ನಾವು ಇಡೀ ಜ ಕನ್ನಡ ಜನತೆಗೆ ಕಾಂಗ್ರೆಸ್ ಸರ್ಕಾರ ಏನು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾರ್ಯವೈಖರಿ ಹಾಗೂ ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಕಾರ್ಯವೈಖರಿ ಹಾಗೂ ಎಲ್ಲ ಆಡಳಿತ ಯಾವ ಥರ ಇದೆ ಅನ್ನೋದನ್ನು ಇಡೀ ಜನತೆಗೆ ತಿಳಿಸೋಕ್ಕೋಸ್ಕರ ಮೈಸೂರಲ್ಲಿ ನಾವು ಜನಾಂದೋಲನ ಕಾರ್ಯಕ್ರಮ ಮಾಡಿದ್ವಿ. ಇದ್ರ ಮುಖಾಂತರ B J P J D ಎಸ್ಗೆ ಒಂದು ಹೆಚ್ಚಿಗೆ ಎಚ್ಚರಿಕೆ ಕೊಡ್ತಾಯಿದ್ವಿ.
ಸರ್, ಇವತ್ತು ಬಿಜೆಪಿ ಮುಖಂಡರು ಬೆಂಗಳೂರಿಂದ ಮೈಸೂರವರೆಗೂ ನಡೀತಾ ಇದೆ ರ್ಯಾಲಿ. ಇವತ್ತು ಇದ್ರ ಬಗ್ಗೆ ಏನಂತ ಹೇಳಿ ಸರ್?
ಸರ್, ರ್ಯಾಲಿ ಅಲ್ಲ ಸರ್ ಇದು. ಅವ್ರು ಒಗ್ಗ J D S B J P ಒಗ್ಗಟ್ಟಾಗಿದ್ವಿ ಜನಕ್ಕೆ ತೋರ್ಸೋಕೆ ಬರ್ತಾ ಇದ್ದಾರೆ ಹೊರತು ಈಗ ನಿನ್ನೆ ಮೊನ್ನೆ ಎಲ್ಲ ಅವರವರೇ ಕಿತ್ತ ಒಳಗಡೆ ಜ ಕಿತ್ತಾಡ್ತಾ ಇದ್ದಾರೆ. ಈಗ ಅವ್ರು ಬಂದರೆ ಇವ್ರು ಬರಲ್ಲ, ಇವ್ರು ಬರಲ್ಲ ಅಂತ ನೋಡಿದ್ರೆ ಕಾರ್ಯಕರ್ತರು ಜಗಳ ಆಗಿದೆ. ನೆನ್ನೆನೂ ಏನು ಕೆ ಬಿ ಜೆ ಪಿ ಅಧ್ಯಕ್ಷರಾದ ವಿಜೇಂದ್ರ ಅವ್ರಿಗೂ ನೆನ್ನೆ ಜೆ ಡಿ ಎಸ್ ಕಾರ್ಯಕರ್ತರು ಮಂಡ್ಯದಲ್ಲಿ ಘೇರಾವ್ ಹಾಕಿದ್ದಾರೆ. ಈ ಥರ ಅವ್ರದ್ದೇ ಉಳುಕಿಟ್ಕೊಂಡು ಬೇರೆಯವ್ರದ್ದು ಉಳುಕು ತೋರ್ಸೋಕೆ ಬರ್ತಾ ಇದ್ದಾರೆ. ಫಸ್ಟ್ ಅವರು ರೆಡಿ ಮಾಡ್ಕೊಳ್ಳಿ, ಆಮೇಲೆ ಕಾಂಗ್ರೆಸ್ ಪರವಾಗಿ ಮಾತಾಡಲಿ.